हां आज का सारा महाराज गलत बगे हफ्ते खेल रहा था और थोड़ी जाति थी और कोजा मार दिया गादे आवा ಒಂದಿನ ಎರಡು ಕೂಡ ಕೇಳುತ್ತೇವೆ ಅದ ಯಾವ್ದು ಲಕ್ಷ ಸೊ ಇವತ್ತು ಕರ್ನಾಟಕ ಸರ್ಕಾರದ ಸಚಿವ ಲಕ್ಷ್ಮೀ ಅಬ್ಬಾಳ್ಕರ್ ಮೊನ್ನೆ ಎಕ್ಸಿಡೆ ಗಾಯಗೊಂಡಿದ್ರು ನೋಡ್ಲಿಕ್ಕೆ ಬಂದಿದ್ವಿ ನೋಡಿದ್ವಿ ಸಮ್ಮುಖದಲ್ಲಿ ಕೂಡ ಒಂದು ವಿಚಾರಣೆ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿದ್ವಿ ಸೊ ಏನೊಂದು ನಾಲ್ಕೈದು ದಿವಸಗಳ ರಿಕವರಿ ಆಗ್ಲಿಕ್ಕೆ ಹೇಳಿದ್ರೆ ನಾವು ಕೂಡ ಅಡ್ವೈಸ್ ಮಾಡಿದ್ವಿ ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಬೆಟರ್ ಅಂತ ಯಾಕಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಲಭಿಸ್ತದೆ ಸೊ ರಿಕವರಿ ಆಗ್ಲಿಕ್ಕೆ ಪಶು ಒಂದು ವಾರ ಹತ್ತಿಸ್ಬೇಕಾಗ್ತದೆ ಸೊ ಆರೋಗ್ಯವಾಗಿದ್ದಾರೆ ಸೊ ಆದಷ್ಟು ನಾವು ಕೂಡ ಸ್ಪೀಡಿ ರಿಕವರಿ ಆಗ್ಲತ್ತ ಬಯಸ್ತಾ ಇದ್ದೀವಿ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ ಆದಷ್ಟು ಬೇಗ ರಿಕವರಿ ಅಂತ ಸೊ ಅಷ್ಟು ಮಾತ್ರ ಹೇಳ್ಬೋದು Up enquanto Menga студentes Harriet और और ये तो नहीं हाल में तो नहीं एक महीना चला करती है